ಜಾತಿ ಗಣತಿ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಮಾಡಿಸ್ತೀವಿ. ಏನಿದೆ ಅಂತ ಗೊತ್ತೇ ಇಲ್ವಲ್ರಿ, ವಿರೋಧ ಯಾಕೆ ಮಾಡ್ತಾರೆ?
ನಾನು ಒಬ್ಬ ದೈವ ಭಕ್ತ. ಸದ್ಯಕ್ಕೀಗ ಈಶ್ವರನ ಭೇಟಿ ಮಾಡ್ಕೊಂಡು ಬರ್ತೀನಿ, ಆಮೇಲೆ ನಿಮ್ಗೆ ಭೇಟಿ ಮಾಡಿ. ನಿಮ್ಮಿಂದ ಎಲ್ಲ ರಕ್ಷಣೆ ಬೇಕಲ್ಲಪ್ಪ ನಂಗೆ.
DK Shivakumar ಎಲ್ಲಿದ್ರೂ ಮೈಯೆಲ್ಲ ಕಣ್ಣಾಗಿರ್ತಾರೆ. ಅವರು ಯಾವತ್ತಿಗೂ ಕೂಡ ತಮ್ಮ ಎದುರಿಗೆ ರೆಡಿಯಾಗಿ ನಿಂತಿರೋ ಎದುರಾಳಿಗಳನ್ನ ಮಟ್ಟ ಹಾಕೋದ್ರಲ್ಲಿ ನಿಸ್ಸಿಮ್ರು. ಬೆಳಗಾವಿಗೆ ಬಂದ ಕೂಡಲೇ DK Shivakumar ಕೇವಲ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್ ಕಾರ್ಯಕ್ರಮದ ಉಸ್ತುವಾರಿ ಮಾಡ್ತಾರಾ ಅನ್ಕೊಂಡ್ರೆ ಇಲ್ಲ. ತನ್ನ ಮೇಲೆ ಹೊಸ ವರ್ಷದಿಂದ ಎದ್ದು ನಿಂತಿರೋ ಎದುರಾಳಿಗಳನ್ನ ಅಲ್ಲೇ ಮಲಗಿಸೋಕೆ DK Shivakumar ಬೆಳಗಾವಿಯಲ್ಲೂ ಕೂಡ ಪಟ್ಟು ಹಾಕಿದ್ದಾರೆ ಸೈಲೆಂಟ್ ಆಗಿ. DK Shivakumar ಕೇವಲ ತನ್ನನ್ನ ತಾನು ಬೆಳೆಸ್ಕೊಳ್ಳೋದು ಮಾತ್ರ ಅಲ್ಲ, ಎದುರಾಳಿಗಳಿಂದ ಉಳಿಸ್ಕೊಳ್ಳೋದನ್ನು ಮಾಡಬೇಕಾಗಿದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಸುಮ್ಮನೆ ಇಲ್ಲ. ಇಲ್ಲಿ ಸಿದ್ದರಾಮಯ್ಯನವರು ಮೊನ್ನೆಯಷ್ಟೇ ಮಾಧ್ಯಮದ ಜೊತೆ ಮಾತನಾಡ್ತಾ, ಈ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿಯನ್ನು ಸ್ವೀಕರಿಸಿಲ್ಲ, ಮುಂದಿನ ಸಂಪುಟ ಸಭೆಯಲ್ಲಿ ಸ್ವೀಕರಿಸ್ತೀನಿ ಅಂತ ಹೇಳಿದ್ದಾರೆ. ಅದರ ಅರ್ಥ ಅಪಾಯ ಹತ್ತಿರದಲ್ಲೇ ಇದೆ ಅಂತ. ಒಂದು ವೇಳೆ ಜಾತಿ ಗಣತಿ ವರದಿಯನ್ನ ಸ್ವೀಕರಿಸಿದ್ದೇ ಆದ್ರೆ, ಸಿದ್ದರಾಮಯ್ಯನವರು ಹೇಳ್ತಾ ಇರೋದು ನೋಡಿದ್ರೆ ಸ್ವೀಕರಿಸ್ತಾರೆ. ಅದು ಸ್ವೀಕರಿಸಿದ್ದೇ ಆದ್ರೆ ಲಿಂಗಾಯತ ಒಕ್ಕಲಿಗ ಇಬ್ಬರಿಗೂ ಇರುವಂತ ಮಹತ್ವವನ್ನ ಮೂರು ಕಾಸಿಗೆ ಮೂಲೆಗೆ ತಳ್ಳಿದಾಗ ಆಗ್ಬಿಡುತ್ತೆ. ಅದಕ್ಕೆ DK Shivakumar ಅಲರ್ಟ್ ಆಗ್ತಾ ಇದ್ದಾರೆ. ಯಾವ ಹಿಂದುಳಿದ ವರ್ಗಗಳ, ಅದರಲ್ಲೂ ಎಸ್ ಸಿ ಮತಗಳು ಒಂದು ಕೋಟಿ ಎಂಟು ಲಕ್ಷ ಇದೆ ಅನ್ನುವಂಥ ಗೌಪ್ಯ ಮಾಹಿತಿ ಬರ್ತಾ ಇದೆಯೋ, ಆದ್ರೆ ಒಕ್ಕಲಿಗ ಇರುವಂತದ್ದು ಕೇವಲ ಅರವತ್ತು ಲಕ್ಷ, ಲಿಂಗಾಯತ ಇರೋದು ಅರವತ್ತೈದು ಲಕ್ಷ. ಇವೆರಡನ್ನು ಸೇರಿಸಿದ್ರೆ, ಅದರಲ್ಲೂ ಕೇವಲ ಎಸ್ ಸಿ ಎಸ್ ಟಿ ಸೇರ್ಕೊಂಡ್ರೆ ಅದು ನಲ್ವತ್ತು ಲಕ್ಷ, ಅಂದ್ರೆ ಒಂದು ಕೋಟಿ ಐವತ್ತು ಲಕ್ಷ ಅವ್ರದ್ದಾದ್ರೆ ಕೇವಲ ಒಂದು ಕೋಟಿ ಈ ಎರಡೂ ದೊಡ್ಡ ಸಮುದಾಯಗಳದ್ದಾಗುತ್ತೆ. ಸಿದ್ದರಾಮಯ್ಯನವರ ಬಲ ಹೆಚ್ಚಾಗುತ್ತೆ. ಮತ್ತೆ ಮುಖ್ಯಮಂತ್ರಿ ಸ್ಥಾನವನ್ನ ಕ್ಲೈಮ್ ಮಾಡೋ ಹಂಗಿಲ್ಲ. DK Shivakumar ಏನು ದಡ್ರಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕಾದ್ಕೊಂಡು ಅವಾಗ ನೋಡೋಣ, ಆವಾಗ ಮುಖ್ಯಮಂತ್ರಿ ಸ್ಥಾನ ಕ್ಲೈಮ್ ಮಾಡೋಣ ಅನ್ಕೊಳಕ್ಕೆ. ಈಗಾಗಲೇ Sathish Jarakiholi ಸೇರಿದಂತೆ ಹಲವು ನಾಯಕರು ನಾವು ಮುಂದಿನ ಮುಖ್ಯಮಂತ್ರಿ ನಾವೇ ಅಂತ ಬಿಂಬಿಸ್ಕೊಳ್ಳೋಕೆ ಪಕ್ಷದಲ್ಲಿ ತಮ್ಮ ಬಲವನ್ನ ಪ್ರತಿಪಾದಿಸೋಕೆ ಹೊರಟಿದ್ದಾರೆ. ಅದರಲ್ಲೂ DK Shivakumar ಬೆಳಗಾವಿಗೆ ಹೋದವರು ಕಪಿಲೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸೋ ಜೊತೆಗೆ ಅದಾದ ಕೂಡಲೇ ಅವ್ರು ಹೋಗಿದ್ದು ಆಸಿಫ್ ಸೇಠ್ ಮನೆಗೆ. ಆಸಿಫ್ ಸೇಠ್ ಮನೆಗೆ ಯಾಕೆ ಹೋದ್ರು? ಇಲ್ಲಿ ಬೆಳಗಾವಿ ಏನು ಒಂದು ತಂಡ ಇದೆಯಲ್ಲ, ಆ ತಂಡ ಈಗಾಗಲೇ ಆಕ್ಟಿವ್ ಆಗಿದೆ. Sathish Jarakiholi ಅವರ ಆಪ್ತ ವಲಯ ಏನಿದೆ ಅದು DK Shivakumar ವಿರುದ್ಧ ಈಗಾಗಲೇ ಕೆಲಸ ಮಾಡೋಕ್ ಶುರು ಶುರುವಾಗಿದೆ ಅನ್ನುವಂಥ ಮಾಹಿತಿ ಬಂದಿದೆ. ಅವರಿಗಾಗಲೇ ವಿದೇಶಕ್ಕೆ ಹೊರಡೋದಷ್ಟೇ ಬಾಕಿ ಇದೆ. ಮೂವತ್ತು ಶಾಸಕರು ಹೋಗ್ತೀವಿ, ಹದಿನೈದು ಶಾಸಕರು ಹೋಗ್ತೀವಿ ಅಂತ ಫ್ಲೈಟ್ ಟಿಕೆಟ್ ಬುಕಿಂಗ್ ಅಷ್ಟೇ ಬಾಕಿ ಅಂತ ಹೇಳ್ತಾ ಇದ್ದಾರೆ. ಇದನ್ನ ನೋಡ್ತಾ ಇದ್ರೆ ಪಕ್ಷದಲ್ಲಿ ತನ್ನ ವಿರುದ್ಧನೇ ಕತ್ತಿ ಮಸಿಯವರು ಹೆಚ್ಚಾಗ್ತಾ ಇದ್ದಾರೆ. ಅವರನ್ನ ಹಾಗೆ ಹೆಗಲ ಮೇಲೆ ಕೈ ಹಾಕಿ ಸಮಾಧಾನ ಮಾಡಿ ಸ್ವಲ್ಪ ಸುಮ್ಮನಿರಿ, ಇಂಥದಕ್ಕೆಲ್ಲ ಮುಂದಾಗಬೇಡಿ ಅಂತ ಹೇಳಿ ಅವರ ಭಿನ್ನಮತವನ್ನ ಅಲ್ಲೇ ತಣ್ಣಗ್ ಮಾಡೋ ಕೆಲಸಕ್ಕೆ DK Shivakumar ಮುಂದಾಗಿದ್ದಾರೆ. DK Shivakumar ಸದ್ಯಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರನ್ನ ನೆಚ್ಕೊಳ್ಳೋ ಹಾಗಿಲ್ಲ. ಅವರು ಆಕ್ಸಿಡೆಂಟ್ನಿಂದಾಗಿ ಆಸ್ಪತ್ರೆಯಲ್ಲಿ ಮನೆಯಲ್ಲಿ ರೆಸ್ಟ್ ತಗೋತಾ ಇದ್ದಾರೆ. ಹಾಗಾಗಿ ಈ ಬೆಳಗಾವಿ ಭಾಗದಲ್ಲಿ, ಬೆಳಗಾವಿ ಅಂದರೆ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಈ ಬಾರಿ ಕಾಂಗ್ರೆಸ್ ದೊಡ್ಡ ಸಂಖ್ಯೆಯಲ್ಲಿ ಶಾಸಕರನ್ನ ಹೊಂದಿದೆ. ಈ ಭಾಗದಲ್ಲಿ ಹಿಡಿತ ಇಟ್ಕೋಬೇಕು ಅಂತ ಹೇಳಿದ್ರೆ ತಮ್ಮ ಆಪ್ತರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಈ ಭಾಗದಲ್ಲಿ ಸ್ವಲ್ಪ ನಿಮ್ಮ ನಾಯಕತ್ವದಲ್ಲಿ ಇರಲಿ, ಶಾಸಕರನ್ನು ಸ್ವಲ್ಪ ವಿಶ್ವಾಸಕ್ಕೆ ತಗೊಂಡಿರಿ ಅಂತ ಹೇಳಿದ್ರು. ಹಾಗೆ ವಿಧಾನ ಪರಿಷತ್ ಸದಸ್ಯ ಅವರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಕೂಡ ಇದ್ದಾರೆ. ಆದ್ರೆ ಈ ಲಕ್ಷ್ಮೀ ಹೆಬ್ಬಾಳ್ಕರೇ ಆಸ್ಪತ್ರೆ ಪಾಲಾಗಿದ್ರಿಂದ DK Shivakumar ಅವರಿಗೆ ಬೆಳಗಾವಿ ಭಾಗದಲ್ಲಿ ಶಾಸಕರು ಬೇರೆ ವಿದೇಶ ಪ್ರವಾಸ ಹೊರಡ್ತೀನಿ ಅಂತ ಹೊರಟಿರೋದ್ರಿಂದ ಟೆನ್ಷನ್ ಶುರುವಾಗಿದೆ. ಎಲ್ಲಿ ನನ್ನ ವಿರುದ್ಧನೇ ಗನ್ನಿಟ್ಟು ನಿಂತ್ಕೋತಾರೋ, ಸಿದ್ದರಾಮಯ್ಯನವ್ರು ಕಾಯ್ತಾ ಇರೋದು ಅದನ್ನೇ. ನನ್ನನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತೀರಾ ಅಂತ ಹೇಳಿದ್ರೆ ಈಗಾಗಲೇ ಐವತ್ತರವತ್ತು ಶಾಸಕರು ಬಂಡೇಳ್ತಾರೆ ಅನ್ನೋದನ್ನ ತೋರಿಸ್ಬೇಕಾಗಿದೆ. ಹಾಗಾಗಿ ಈ ಶಾಸಕರನ್ನ ವಿದೇಶ ಪ್ರವಾಸ ಮಾಡಿಸಿದ್ರೆ ಹೈಕಮಾಂಡ್ಗೊಂದು ಸಂದೇಶ ರವಾನೆ ಆಗುತ್ತೆ. ಈ ಮೂವತ್ತು ನಲವತ್ತು ಶಾಸಕರು ಏನು ಪಕ್ಷದಿಂದ ಹೊರಗೆ ಹೋಗ್ತಾರೆ ಅಥವಾ ಬಂಡಾಯ ಹೇಳ್ತಾರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋಕ್ ಹೊರಟ್ರೆ ಪಕ್ಷದಲ್ಲಿ ದೊಡ್ಡ ಬಂಡಾಯ ಆಗುತ್ತೆ. ಈಗಾಗಲೇ ಶಾಸಕರುಗಳು ವಿದೇಶ ಪ್ರವಾಸವನ್ನ ಶುರು ಮಾಡಿದ್ದಾರೆ. ಹಿಂದುಳಿದ ವರ್ಗದ ಹಾಗೆ ದಲಿತ ಹಾಗೆ ಅಲ್ಪಸಂಖ್ಯಾತ ಶಾಸಕರು ಯಾವ ಅಂದ್ರೆ ಯಾವ ಶಾಸಕರು ಕಾಂಗ್ರೆಸ್ ಪರವಾಗಿ ಹೆಚ್ಚಿದ್ದಾರೋ, ಯಾವ ಸಮುದಾಯ ಕಾಂಗ್ರೆಸ್ ಪರವಾಗಿ ನಿಂತ್ಕೊಳ್ತೋ ಆ ಸಮುದಾಯದ ಶಾಸಕರುಗಳು ಬಂಡಾಯ ಹೇಳ್ತಾರೆ ಅಂತ ಗೊತ್ತಾದ್ರೆ ಹೈಕಮಾಂಡ್ ಬೇಡಪ್ಪ, ಐದು ವರ್ಷ ಸಿದ್ದರಾಮಯ್ಯನವರೇ ಸಿ ಎಂ ಆಗಿ ಮುಂದುವರಿರಿ, ಬೇರೆ ಏನ್ ಬಿಡಿ, DK Shivakumar ಪರವಾಗಿರುವಂತ ಒಕ್ಕಲಿಗ ಶಾಸಕರು, ಹಳೆ ಮೈಸೂರು ಭಾಗದ ಶಾಸಕರು ಏನು ಬಂಡಾಯ ಹೇಳ್ತಾ ಇಲ್ವಲ್ಲ, ನಡೆಯುತ್ತೆ ಬಿಡಿ ಅಂತ ಐದು ವರ್ಷ ಸೀದಾ ಸಿದ್ದರಾಮಯ್ಯನವ್ರ ಕೈಗೆ ಅಧಿಕಾರ ಕೊಡ್ತಾರೆ. ಅದನ್ನ ತಡಿಬೇಕು. ಸದ್ಯಕ್ಕೆ ಈ ನಿಧಾನಕ್ಕೆ ಭುಗಿಲೇಳ್ತಾ ಇರುವಂತ ಹೊಸ ವರ್ಷದಿಂದ ಶುರುವಾಗಿರುವಂತ Sathish Jarakiholi ಅಂಡ್ ಟೀಮ್ನ ಬಂಡಾಯವನ್ನ ಅಲ್ಲೇ ತಣ್ಣಗ್ ಮಾಡ್ಬೇಕು ಅಂತ ಹೇಳಿದ್ರೆ ಬೆಳಗಾವಿಗೆ ನಾನೇ ಬಂದು ಮೂರ್ ದಿನ ಅಲ್ಲೇ ಇದ್ದು ಎಲ್ಲವನ್ನ ಎಲ್ಲರ ಹೆಗಲ ಮೇಲೆ ಒಂದ್ಸಾರಿ ಕೈ ಹಾಕಿ, ಎಲ್ಲೂ ವಿದೇಶ ಪ್ರವಾಸ ಹೊರಡಬೇಡಿ, ನಾವು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ನನ್ನ ಜೊತೆಗೆ ಎಲ್ಲರೂ ಇರಿ ಅಂತ ಹೇಳಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳುವಂತ ಕೆಲಸವನ್ನ DK Shivakumar ಮಾಡಕ್ ಹೊರಟಿದ್ದಾರೆ ಅನ್ನಿಸ್ತಾ ಇದೆ. ಸಿದ್ದರಾಮಯ್ಯನವರು ಯಾವುದನ್ನೂ ಹೇಳಲ್ಲ, ಯಾಕಂದ್ರೆ ಅವರ ಆಪ್ತ ಬಳಗ ಅದೆಲ್ಲವನ್ನ ಹೇಳ್ದೇನೆ ಮಾಡ್ತಾ ಹೋಗ್ತಾ ಇದೆ. ಯಾಕೆಂದ್ರೆ ಮುಂದಿನ ಸಿದ್ದರಾಮಯ್ಯನವರ ನೆಕ್ಸ್ಟ್ ಯಾರು ಅಂತಂದ್ರೆ ಅಲ್ಲಿ ನಾನು ಅಂತ ಅವ್ರು ಪ್ರೂವ್ ಮಾಡ್ಕೋಬೇಕಾಗಿದೆ. ಅದಕ್ಕೆ ಈಗಾಗಲೇ Sathish Jarakiholi ದನಿ ಎತ್ತಿದ್ದಾರೆ, ಪರಮೇಶ್ವರ್ ಈಗಾಗಲೇ ದನಿ ಎತ್ತಾ ಇದ್ದಾರೆ, ಎಚ್ ಸಿ ಮಹದೇವಪ್ಪ ಅವ್ರನ್ನ ಸಿದ್ದರಾಮಯ್ಯ ಅವರೇ ಮುಂದೆ ಬಿಡ್ತಾರೆ. ಈ ಎಲ್ಲ ನಾಯಕರುಗಳ ಏನು ಹಿರಿಯ ನಾಯಕರುಗಳ ಮೇಲಾಟದ ನಡುವೆ DK Shivakumar ತನ್ನ ಗಟ್ಟಿತನವನ್ನ ತಾನು ತೋರಿಸ್ಲೇಬೇಕು, ತಾನು ಬಂಡೆ ಅನ್ನೋದನ್ನ ಪ್ರೂವ್ ಮಾಡ್ಲೇಬೇಕು. ಅದಕ್ಕೆ ಆಸಿಫ್ ಸೇಠ್ ಮನೆಯಲ್ಲೇ ಉಪಹಾರವನ್ನು ಸೇವಿಸಿ ಅವ್ರ ಜೊತೆಗೆ ಮಾತಾಡಿ ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕ ಸೊ ಅವರ ಹೆಗಲ ಮೇಲೆ ಕೈ ಇಟ್ಟು, ನೋಡಿ ಇದೆಲ್ಲ ಬೇಡ, ಚೆನ್ನಾಗಿರೋಣ, ಬರೋ ದಿನಗಳಲ್ಲಿ ನಿಮ್ಗೆ ಒಳ್ಳೆ ಸ್ಥಾನಮಾನ, ಪಕ್ಷದ ಮಟ್ಟದಲ್ಲಿ ಮಂತ್ರಿ ಸ್ಥಾನ ಕೂಡ ಸಿಗ್ಬೋದು, ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಒಗ್ಗಟ್ಟಾಗಿದ್ದು ಗೆಲ್ಲೋಣ. ಸೊ ಈ ರೀತಿಯ ಒಂದು ವಿಶ್ವಾಸಕ್ಕೆ ತಗೊಳ್ಳುವಂತ ಕೆಲಸವನ್ನ DK Shivakumar ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಚನ್ನರಾಜ್ ಹಟ್ಟಿಹೊಳಿ ಕೂಡ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. DK Shivakumar ಅವರಿಗೆ ಈ ಕಪಿಲೇಶ್ವರ ದೇವಸ್ಥಾನದಲ್ಲಿ ಪೂಜೆ, ಅದಾದ ನಂತರ ಆಸಿಫ್ ಸೇಠ್ ಅವ್ರ ಮನೆ ಭೇಟಿ. ಕೆಲವು ದಿನಗಳ ಹಿಂದೆ ಆಸಿಫ್ ಸೇಠ್ ಏನು ವಿದೇಶಕ್ಕೆ ನಾವೆಲ್ಲ ಹೊರಟಿದೀವಿ ಹದಿನೈದು ಇಪ್ಪತ್ತು ಶಾಸಕರು ಅಂತ ಹೇಳಿದ ಮಾತಿನ ನಂತರ DK Shivakumar ಅಲ್ಲಿಗೆ ಹೋಗಿರೋದು ನೋಡಿದ್ರೆ ಅವರ ಮನೆಗೇನೆ ಇದೇ ಕಾರಣನ ಅನ್ನೋ ಅನುಮಾನಗಳು ಮೂಡ್ತಾ ಇವೆ. ಇನ್ನು ಮಾಧ್ಯಮದವರು ಸಹಜವಾಗಿಯೇ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅಯ್ಯೋ, ನಿಮ್ಮಿಂದ ದೂರ ಇರೋದಕ್ಕೇನೆ ನಾನು ಈ ಪ್ರಯತ್ನ ಮಾಡ್ತಾ ಇದ್ದೀನಿ, ನಿಮ್ ನಿಮ್ಮಿಂದ ಸ್ವಲ್ಪ ನನ್ನ ಕಾಪಾಡಪ್ಪ ಅಂತ ದೇವರು ಪೂಜೆಗೆ ಹೋಗ್ತಾ ಇದ್ದೀನಿ ಅಂತ. ಯಾಕೆಂದ್ರೆ DK Shivakumar ಅವರು ವಿದೇಶದಿಂದ ಬಂದ ನಂತರ ತಮಿಳ್ನಾಡಿನ ದೇವಸ್ಥಾನಗಳಿಗೆ ಹೋದ್ರು, ಬೇರೆ ಬೇರೆ ದೇವಸ್ಥಾನಗಳಿಗೆಲ್ಲ ಪ್ರತ್ಯಂಗಿರ ದೇವಿ ಪೂಜೆಯನ್ನು ಮಾಡಿಸಿ ಬಂದಿರುವಂಥದ್ದಾಗಿರ್ಬೋದು, ಅದು ಭಾಳ ಭಾಳ ಶಕ್ತಿಪೀಠಗಳಿಗೆಲ್ಲ ಹೋಗಿ ಬಂದರು. ಅದರ ಹಿಂದೆ ಏನಾದರೂ ಏನು DK Shivakumar ಅವರಿಗೆ ಅವರ ಸ್ಥಾನಕ್ಕೆ ಕಂಟಕ ಇದೆ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ, ಅಥವಾ ಅವರ ಏನು ಅವರಿಗೆ ಶಕ್ತಿ ಕಡಿಮೆ ಆಗ್ತಾ ಇದೆ ಅನ್ನೋದಕ್ಕೆ ಆ ಶಕ್ತಿಯನ್ನ ತಾನು ಮರಳಿ ಪಡ್ಕೊಳ್ಳೋಕೆ ಈ ರೀತಿ ಶಕ್ತಿಪೀಠಗಳಿಗೆ ಹೋಗಿ ಬಂದ್ರ, ಮತ್ತೆ ಬೆಳಗಾವಿಯಲ್ಲಿ ಕೂಡ ಪೂಜೆ ಮಾಡಿಸ್ತಾರೆ. ಅದಕ್ಕೆ ಅವ್ರು ಸಹಜವಾಗಿ ಹೇಳ್ತಾರೆ, ನಾನು ದೈವ ಭಕ್ತ, ನಾನು ಪೂಜೆ ಮಾಡಿಸ್ತೀನಿ ಅಂತ. ಆದ್ರೆ ಈ ಸಂದರ್ಭದಲ್ಲಿ ಬೆಳಗಾವಿಗೆ ಮೂರು ದಿನ ಉಸ್ತುವಾರಿಯಾಗಿ ಹೋಗಿ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ್ ಕಾರ್ಯಕ್ರಮದ ನಡುವೆನೆ ಇವೆಲ್ಲವನ್ನ ಮಾಡ್ಕೊಂಡು ಆಸಿಫ್ ಸೇಠ್ ಮನೆಗೆ ಹೋಗ್ತಾರೆ ಅಂದ್ರೆ ಇದೆಲ್ಲ ಭಿನ್ನಮತವನ್ನು ತಣಿಸೋದಕ್ಕೆ ಮಾಡ್ತಿರುವಂತ ಕೆಲಸ, ಮುಂದಿನ ಸಿ ಎಂ ಸ್ಥಾನಕ್ಕಾಗಿ ಮಾಡ್ತಿರುವಂತ ಕೆಲಸ ಅಂತ ಅನ್ನಿಸ್ತಾ ಇದೆ.